Welcome back to our channel. ಎಲ್ಲರೂ ಚೆನ್ನಾಗಿದ್ದೀರಾ? ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಇಡ್ಲಿಗೆ ಸಾಂಬಾರು ಮತ್ತು ಚಟ್ನಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹೆಂಗೆ ಮಾಡೋಣ ಅಂತ ನೋಡ್ಕೊಳ್ಳೋಣ. ಫಸ್ಟಿಗೆ ಮಸೂರು ದಾಲು ಮತ್ತು ತೊಗರಿಬೇಳೆನ ಎರಡೂ ಸಮ ಪ್ರಮಾಣದಲ್ಲಿ ತೊಳೆದ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಕುಕ್ಕರಿಗೆ ಇಡಬೇಕು. ಈ ಕಡೆ ಚಟ್ನಿಗೂ ಕೂಡ ರೆಡಿ ಮಾಡ್ಕೊಳ್ಳೋಣ. ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದೆರಡು ಕರಿಬೇವಿನ ಸೊಪ್ಪು ಒಳ್ಳೆಯದು ದೇಹಕ್ಕೆ, ಕಡಲೆ, ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು, ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಿಕ್ಸಿಗೆ ರೆಡಿ ಮಾಡ್ಕೊಬೇಕು. ಈ ಕಡೆ ಕುಕ್ಕರ್ ಬೇಯೋಕೆ ಇಟ್ಟಿದ್ನಲ್ಲ, ಅದು 2-3 ವಿಷಲು, ಅದು ಸಿಹಿ ನೀರಾದರೆ ಬೇಗ ಬೇಯುತ್ತೆ, ಸ್ವಲ್ಪ ಸಾಲ್ಟ್ ನೀರಾದರೆ ಬೇಗ ಬೇಯಲ್ಲ. ಅದು ಬೆಂದಿದ್ದಾದಮೇಲೆ ಈ ಕಡೆ ಸೈಡು ಸ್ವಲ್ಪ ತಪ್ಪಲಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಬೇಕು. ಬೆಂದಿರೋ ಮಿಶ್ರಣ ಬೇಳೆ ಹಾಕಿದ್ವಲ್ಲ, ಅದನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿಬಿಟ್ಟು, ಬಿಸಿ ಇದ್ದಾಗ ಹಂಗೆ ಸೌಟಲ್ಲೇ ಸ್ಮ್ಯಾಶ್ ಮಾಡಿದ್ರೆ ಸ್ಮ್ಯಾಶ್ ಆಗುತ್ತೆ, ಇಲ್ಲಾಂದರೆ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶ್ ಮಾಡ್ಕೊಳ್ರಿ. ಅದನ್ನು ಒಗ್ಗರಣೆಗೆ ಹಾಕಬೇಕು. ಈ ಕಡೆ ನುಗ್ಗೆಕಾಯಿ ತೊಳೆದು ಕುಯ್ದು ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಬಿಟ್ಟು ಉಪ್ಪು ಖಾರ ಹಾಕಿ ಈ ಕಡೆ ಬೇಯಕ್ಕೆ ಇಟ್ಕೊಬೇಕು. ಈ ಕಡೆ ಮಿಕ್ಸಿ ಜಾರಿಗೆ ನಾವು ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ, ಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎರಡೆರಡು ಕರಿಬೇವಿನ ಎಲೆ, ಸ್ವಲ್ಪ ಕಡಲೆ, ಹುರ್ಗಡ್ಲೆ, ಹುಣಸೆಹಣ್ಣು ಎಲ್ಲ ಹಾಕಿ ಈ ಕಡೆ ಮಿಕ್ಸಿ ಮಾಡ್ಕೊಬೇಕು. ಈ ಕಡೆ ಉಪ್ಪು ಖಾರ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಜೀರಿಗೆ ಪುಡಿ ಇದ್ದರೆ ಜೀರಿಗೆ ಪುಡಿನ ಹಾಕ್ಬಿಟ್ಟು ನುಗ್ಗೆಕಾಯಿನ ತೊಳೆದ್ಬಿಟ್ಟು ಹಾಕಿರಿ. ಈ ಕಡೆ ನಾನೇನು ಹೇಳಿದೆ ಐಟಮ್ಗಳನ್ನ ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಮಿಕ್ಸಿ ಮಾಡಿಟ್ಕೊಂಡ್ರೆ ಸೂಪರಾಗಿರೋ ಗ್ರೀನ್ ಚಟ್ನಿ ರೆಡಿ ಆಗುತ್ತೆ. ಈ ಕಡೆ ಇದನ್ನು ಇನ್ನೊಂದು ಸ್ಟವಲ್ಲಿ ನಾವು ನುಗ್ಗೆಕಾಯಿ ಬೇಯಕ್ಕೆ ಇಟ್ಟಿದ್ವಲ್ಲ, ಅದು ಬೆಂದಿದೆಯಾ ಅಂತ ನೋಡಿರಿ. ಅದು ಬೆಂದಿದ್ರೆ ಬೇಯಕ್ಕೆ ಇಟ್ಕೊಳ್ರಿ. ಈ ಕಡೆ ಮಿಕ್ಸಿ ಮಾಡ್ಕೊಂಡು ಮಿಕ್ಸಿ ತೊಳೆದಿರೋ ನೀರು ಕೂಡ ಒಂದು ಬಟ್ಲಿಗೆ ಹಾಕಿದ್ರೆ ತೆಳುವಾದ ಗ್ರೀನ್ ಚಟ್ನಿ ಇಡ್ಲಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಸಾರು ಕೂಡ ಕುದೀತಾ ಇದೆ. ಸೂಪರಾಗಿದೆ ಇಡ್ಲಿಗೆ ಸಾಂಬಾರು ರೆಡಿ. Thank you.